ನಾಮಪದದ ಬದಲಿಗೆ ಬಳಸುವ ಪದಗಳನ್ನು ಸರ್ವನಾಮ ಎನ್ನುವರು. ಸರ್ವನಾಮದಲ್ಲಿ ಮೂರು ವಿಧ: ಪುರುಷಾರ್ಥಕ, ಪ್ರಶ್ನಾರ್ಥಕ, ಆತ್ಮಾರ್ಥಕ. ಪುರುಷಾತ್ಮಕ ಪುರುಷಾರ್ಥಕ ಸರ್ವನಾಮದಲ್ಲಿ ಮತ್ತೆ ಮೂರು ವಿಧಗಳಿರುತ್ತೆ: ಉತ್ತಮ, ಮಧ್ಯಮ, ಪ್ರಥಮ. ಉತ್ತಮದಲ್ಲಿ ಉದಾಹರಣೆಗಳು ನಾನು, ನಾವು, ಅಂದರೆ ನಮ್ಮ ಬಗ್ಗೆ ಹೇಳೋದು, ನಾನು, ನಾವು ಇರ್ತಿ ಇರುತ್ತಲ್ಲ, ಅದನ್ನು ಉತ್ತಮ ಪುರುಷ ಸರ್ವನಾಮ ಅಂತ ಕರಿತೀವಿ. ನಮ್ಮ ಎದುರಿಗಿರ್ತಾರಲ್ಲ ಅವ್ರನ್ನ ನೀನು, ನೀವು, ಅದನ್ನು ಮಧ್ಯಮ ಪುರುಷ ಸರ್ವನಾಮ ಅಂತ ಕರಿತೀವಿ. ಅದೆಲ್ಲ ಬೇರೆ ಕಡೆ ಇರ್ತಾರಲ್ಲ ಅವ್ರನ್ನ, ಅಂದರೆ ಉದಾಹರಣೆಗೆ ಅವನು, ಅವರು, ಅವು, ಅವು ಪ್ರಥಮ ಪುರುಷ ಸರ್ವನಾಮಕ್ಕೆ ಉದಾಹರಣೆಯಾಗಿರುತ್ತೆ. ನಂತರ ಸರ್ವನಾಮದಲ್ಲಿ ಎರಡನೇ ವಿಧ ಪ್ರಶ್ನಾರ್ಥಕ ಸರ್ವನಾಮ. ಯಾರು, ಏನು, ಯಾವ, ಯಾವಾಗ, ಯಾವುದು, ಇದು ಪ್ರಶ್ನೆಗಳನ್ನು ಹಾಕುವಂತಹ ಸಂದರ್ಭದಲ್ಲಿ ಬರುವಂತಹ ಪದಗಳಾಗಿರುತ್ತೆ. ನಂತರ ಮೂರನೇ ವಿಧ ಸರ್ವನಾಮದಲ್ಲಿ ಮೂರನೇ ವಿಧ ಆತ್ಮಾರ್ಥಕ ಸರ್ವನಾಮ. ಆತ್ಮಾರ್ಥಕ ಸರ್ವನಾಮದಲ್ಲಿ ತಾನು, ತಾವು, ತನ್ನ, ತಮ್ಮ, ತಮ್ಮಿಂದ, ಈ ರೀತಿ ತಾಯಿಂದ ಉಚ್ಚಾರಣೆಯಾಗುವಂತಹ ಅಕ್ಷರಗಳು ಬರ್ತಾವಲ್ಲ, ಅವನ್ನು ನಾವು ಆತ್ಮಾರ್ಥಕ ಸರ್ವನಾಮ ಅಂತ ಕರಿತೀವಿ. ಒಟ್ಟಾರೆ ಸರ್ವನಾಮಗಳು ಅಂದರೆ ನಾಮಪದದ ಬದಲಿಗೆ ಬಳಸುವ ಪದಗಳನ್ನು ಸರ್ವನಾಮ ಎನ್ನುವರು. ಮತ್ತು ಅದರಲ್ಲಿ ಬರುವಂತಹ ಮೂರು ವಿಧಗಳು, ಅದರ ಅದಕ್ಕೆ ಬರುವಂತಹ ಉದಾಹರಣೆಗಳನ್ನು ತಿಳ್ಕೊಂಡಿದ್ದೀರಾ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.